ಈಗ ನೋಡಿ ಮಕ್ಕಳ, ಈ ಗ್ಲಾಸ್ ನಾವೇ ಇಲ್ಲಿವರೆಗೆ ನಾವು ಒತ್ತಡದ ಬಗ್ಗೆ ಮಾತಾಡ್ತಾ ಇದ್ವಿ ಅಲ್ವಾ? ನೀರು ಯಾಕೆ ಈಗ ಒಂದು ನೀರಿನ ಮೇಲೆ ಒಂದು ಕಲ್ಲನ್ನು ಹಾಕಿದ್ರೆ ಮುಳುಗೋಗುತ್ತೆ, ಆದ್ರೆ ಒಂದು ದೋಣಿ ನೀರಿನ ಮೇಲೆ ತೇಲುತ್ತೆ ಅಲ್ವಾ? ಮತ್ತೆ ಇನ್ನೊಂದು ಕತೆ ಏನ್ ಗೊತ್ತಾ, ತುಂಬಾ ಕಡೆ ನೀವು ಕೇಳಿರ್ತೀರ, ಹತ್ತು ಜನರು ಹೋಗುತ್ತಿದ್ದ ದೋಣಿ ನೀರಿನಲ್ಲಿ ಮುಳುಗಿ ಜನರು ನೀರು ಪಾಲು. ಯಾಕೆ ಐದಾರು ಜನ ಹೋಗ್ಬೇಕಾದ್ರೆ ನೀರು ಮುಳುಗ್ತಿರ್ಲಿಲ್ಲ, ಅದೇ ಹತ್ತು ಜನ ಹೋಗ್ಬೇಕಾದ್ರೆ ನೀರು ದೋಣಿ ಮುಳುಗೋಯ್ತು? ಇವಕ್ಕೆಲ್ಲ ಕಾರಣ ಏನು ಅಂತ ನಾವು ತಿಳ್ಕೊಬೇಕು ಅಂದ್ರೆ ನೀರಿನ ಒತ್ತಡದ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಬೇಕು. ಯಾವುದಾದ್ರೂ ಒಂದು ತೇಲುವ ವಸ್ತುವಿನ ಮೇಲೆ ನೀರೇನ್ ಮಾಡುತ್ತೆ, ಮೇಲ್ಮುಖವಾಗಿ ಒತ್ತಡವನ್ನ ಬೀರುತ್ತೆ, ಆಯ್ತಾ? ಈಗ ನೋಡಿ, ಈ ಗ್ಲಾಸಲ್ಲಿ ನಾವು ನೀರನ್ನು ತಗೊಂಡಿದ್ದೀವಿ, ಮತ್ತೆ ಇಲ್ಲಿ ನಾನು ದೋಣಿ ಆಕಾರದಲ್ಲಿರುವಂತಹ ಒಂದು ಗ್ಲಾಸಿನ ಒಂದು ಪ್ಲೇಟ್ ಅಂತ ಅನ್ಬೋದು, ಅದನ್ನು ತಗೊಂಡಿದ್ದೀನಿ. ನಾವು ಈ ಒಂದು ದೋಣಿಯನ್ನ ನೀರಲ್ಲಿ ತೇಲಕ್ ಬಿಟ್ಟಾಗ, ಅಥವಾ ದೋಣಿ ಅಂದ್ರೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ನೀರಲ್ಲಿ ತೇಲಕ್ ಬಿಟ್ಟಾಗ ಇದು ತೇಲಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನೀರು ಮೇಲ್ಮುಖವಾಗಿ ಇದಕ್ಕೆ ಒತ್ತಡವನ್ನ ಬೀರ್ತಾ ಇದೆ, ಓಕೆನಾ? ಇಲ್ಲಿ ಇನ್ನೊಂದೇನು ಗೊತ್ತಾ, ಈ ಗ್ಲಾಸು ಕೂಡ ನೀರಿನ ಮೇಲೆ ಕೆಳಮುಖವಾಗಿ ಒತ್ತಡವನ್ನ ಬೀರುತ್ತಾ ಬೀರಲ್ವಾ? ಯೋಚನೆ ಮಾಡಿ. ಈ ಗ್ಲಾಸು ನೀರಿನ ಮೇಲೆ ಒತ್ತಡವನ್ನ ಬೀರ್ತಾ ಇದೆಯಾ ಬೀರ್ತಿಲ್ವಾ?
ಬೀಳ್ತಿದೆ.
ವೆರಿ ಗುಡ್, ಬೀರ್ತಾ ಇದೆ. ಆದ್ರೆ ಈ ಗ್ಲಾಸು ನೀರಿನ ಮೇಲೆ ಬೀರ್ತಾ ಇರೋ ಒತ್ತಡಕ್ಕಿಂತ ಆ ನೀರು ಗ್ಲಾಸಿನ ಮೇಲೆ ಬೀರ್ತಾ ಇರುವಂತಹ ಒತ್ತಡ ಏನಾಗುತ್ತೆ, ಜಾಸ್ತಿ ಇರುತ್ತೆ, ಅದಕ್ಕೆ ತೇಲುತ್ತೆ. ಅದೇ ನಾನೊಂದು ಕಲ್ಲನ್ನು ಹಾಕಿದೆ ಅಂತ ಅನ್ಕೊಳ್ಳಿ, ಈ ಮ್ಯಾಗ್ನೆಟ್ ಅನ್ನ ಹಾಕಿದೆ ಅಂತ ಅನ್ಕೊಳ್ಳಿ, ತುಂಬಾ ತೂಕ ಇರೋದ್ರಿಂದ ಮ್ಯಾಗ್ನೆಟ್ ಡೈರೆಕ್ಟ್ ಆಗಿ ಒಳಗಡೆ ಹೊರಟೋಯ್ತು. ಸೊ ಸರ್, ಇವಕ್ಕೆಲ್ಲ ನೆಕ್ಸ್ಟ್ ನೀವು ಹೆಂಗೆ ಒತ್ತಡನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ ನೀವು ನನ್ನ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾನು ಹೇಳ್ತೀನಿ, ಆ ಒಂದು ಸರ್ಫೇಸ್ ಇವೆಲ್ಲ ಲೆಕ್ಕ ಹಾಕೋಬೇಕು. ಈಗ ನಾವು ಅದ್ರ ಬಗ್ಗೆ ತುಂಬಾ ಮಾತಾಡೋದು ಬೇಡ, ನೀವು ಮುಂದಿನ ಕ್ಲಾಸಲ್ಲಿ ನೋಡ್ತೀರಾ. ನಾನು ನಿಮ್ಗೆ ಏನನ್ನ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ, ಯಾವ ಕಾರಣಕ್ಕೆ ದೋಣಿಗಳು ಮುಳುಗೋಗ್ತವೆ, ಇವೆಲ್ಲ ನೀವು ಎಚ್ಚರಿಕೆನ ನೋಡ್ಕೊಬೇಕಲ್ವಾ? ನೋಡಿ, ಈ ಒಂದು ಗ್ಲಾಸನ್ನ ನಾನು ಹಂಗೆ ನೀರಿನೊಳಗೆ ಹಾಕಿದೆ, ಹೌದಾ? ಮುಳುಗ್ತಾ ಅದು?
ಸರಿ.
ಮುಳುಗ್ಲಿಲ್ಲ. ಆಮೇಲಿಂದ ನೀವು ಬೇಕಾದ್ರೆ ನೋಡ್ಬೋದು, ಯಾವ್ದಾದ್ರು ಒಂದು ಕಾಯಿನ್ ಇದೆಯಾ, ಒಂದು ಕೀಗಳಿದೆ.
ಒಂಚೂರು ಮಾನಸ.
ಹ್ಮ್ ಈಗ ನಾನೇನ್ ಮಾಡ್ತೀನಿ, ಒಂದು ಕೀಯನ್ನ ಇದ್ರೊಳಗೆ ಹಾಕಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಮುಳುಗ್ತಾ?
ಇಲ್ಲ.
ಮುಳುಗ್ಲಿಲ್ಲ. ಯಾಕಂದ್ರೆ ಕೀಯ ತೂಕವನ್ನ ಇದು ತಡ್ಕೊಳ್ಳೋಷ್ಟು ಒತ್ತಡ ಅದು ಕೊಡಬಹುದು. ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ ಗೊತ್ತಾ, ಈ ಮ್ಯಾಗ್ನೆಟ್ ಅನ್ನ ಹಾಕ್ತೀನಿ. ಮುಳುಗ್ತಾ?
ಇಲ್ಲ.
ನೋಡಿ, ಮ್ಯಾಗ್ನೆಟ್ ಏನಾಗ್ತಾ ಇದೆ, ಅದ್ರ ಜೊತೆ ತೇಲ್ತಾ ಇದೆ. ಆದ್ರೆ ನೀವು ಸುತ್ತಮುತ್ತ ನೋಡಿದ್ರೆ ಆಲ್ಮೋಸ್ಟ್ ಆ ಒಂದು ಆ ಗ್ಲಾಸ್ ಅಂಡ್ ಪ್ಲೇಟ್ ಅಂತ ತಗೊಂಡಿದ್ದು ನೀರಿನ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅಂದ್ರೆ ಹತ್ತತ್ರ ನೀರು ಗ್ಲಾಸ್ ಮೇಲೆ ಆಗ್ತಾ ಇರೋ ಒತ್ತಡ ಹಾಗೂ ಗ್ಲಾಸ್ ನೀರ್ ಮೇಲೆ ಆಗ್ತಾ ಇರೋ ಒತ್ತಡ ಸಮ ಆಗೋಗಿದೆ. ಅದು ಜಗ್ಗು ತಗೊಳ್ಳಿ ಸರ್.
ಈಗ ನಾನೇನ್ ಮಾಡ್ತೀನಿ ಗೊತ್ತಾ, ಆ ದೋಣಿ ಒಳಗೆ ಈಗ ಏನಾಯ್ತು, ಒಂದು ದೋಣಿ ಮೇಲೆ ಬರ್ದಿರ್ತಾರೆ ಹತ್ತು ಜನಕ್ಕೆ ಮಾತ್ರ ಅಂತ. ಹತ್ತು ಜನ ಕೂತಿದ್ದಾರೆ, ಆ ಒತ್ತಡ ಏನಾಗಿದೆ, ಸಮ ಆಗಿದೆ. ಈಗ ಅದ್ರೊಳಗೆ ಏನಾದ್ರು ಹನ್ನೊಂದನೇ ಜನ ಹತ್ತಿದ್ರೆ ಏನಾಗುತ್ತೆ ನೋಡೋಣ. ಈಗ ನಾನೇನ್ ಮಾಡ್ತೀನಿ ಗೊತ್ತಾ, ಬರೀ ಕೆಲವೊಂದು ಹನಿ ನೀರುಗಳನ್ನ ಇದ್ರ ಮೇಲೆ ಹಾಕ್ತಾ ಹೋಗಿದ್ದೀನಿ, ಓಕೆನಾ? ಈಗ ಏನಾಗ್ತಾ ಇದೆ, ತೂಕ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆಯಾ?
ಜಾಸ್ತಿ ಆಗ್ತಿದೆ.
ತೂಕ ಜಾಸ್ತಿ ಆಗ್ತಾ ಇದೆ, ಓಕೆನಾ? ಸೊ ಎಷ್ಟು ತೂಕವನ್ನು ಇದು ತಡ್ಕೊಬೋದು ನೋಡೋಣ. ಕೇವಲ ಕೆಲವೊಂದು ಸಣ್ಣ ಸಣ್ಣ ಹನಿ ನೀರಿನ ತೂಕವನ್ನು ಅದ್ರ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ. ಏನಾಯ್ತು, ನೀರು ಜಾಸ್ತಿ ಆದಾಗ ನೀರು ಗ್ಲಾಸ್ ಮೇಲೆ ಆಗ್ತಾರ ಒತ್ತಡ ಜಾಸ್ತಿ ಇದೆಯಾ, ಅಂದ್ರೆ ದೋಣಿ ಮೇಲೆ ಆಗ್ತಾರ ಒತ್ತಡ ಜಾಸ್ತಿ ಇದೆಯಾ, ದೋಣಿ ನೀರ್ ಮೇಲೆ ಆಗ್ತಾರ ಒತ್ತಡ ಜಾಸ್ತಿ ಆಯ್ತಾ?
ಸರ್, ದೋಣಿ ನೀರ್ ಮೇಲೆ ಆಗ್ತಿರೋ ಒತ್ತಡನೇ ಜಾಸ್ತಿ ಆಯ್ತು.
ವೆರಿ ಗುಡ್. ದೋಣಿ ಮೇಲೆ ತೂಕ ಜಾಸ್ತಿ ಆದಾಗ ಏನಾಯ್ತು, ದೋಣಿ ನೀರಿನ ಮೇಲೆ ಆಗ್ತಾರ ಒತ್ತಡ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು.
ಆದ್ರಿಂದ ದೋಣಿ ಏನಾಯ್ತು, ಮುಳುಗೋಯ್ತು.
ಮುಳುಗೋಯ್ತು.
ಅಂದ್ರೆ ಕೆಲವೊಬ್ರು ಇರ್ತಾರೆ ಹಳ್ಳಿಗಳಲ್ಲಿ, ಏ ಏನಾಗಲ್ಲ ಸರ್, ಹತ್ತು ಜನ ಅಂತ ಬರೆದ್ರೇನೋ ಹನ್ನೆರಡು ಜನ ಹೋಗೋಣ ಬನ್ನಿ, ಈ ತರ ಒಂದು ಮಾತಾಡೋ, ಯಾಕಂದ್ರೆ ಅವ್ರಿಗೆ ವಿಜ್ಞಾನದ ಬಗ್ಗೆ ಗೊತ್ತಾಗೊತ್ತಿಲ್ವಾ, ಗೊತ್ತಿರಲ್ಲ ಅಲ್ವಾ?
ಗೊತ್ತಿಲ್ಲ.
ಅಂತವರಿಗೆ ನೀವು ಹೇಳ್ಕೊಡ್ಬೇಕು. ಅಂದ್ರೆ ಯಾವುದೇ ದೋಣಿಯನ್ನು ತಯಾರು ಮಾಡ್ಬೇಕಾದ್ರೂ ನಾವೇನ್ ಮಾಡ್ತೀವಿ, ಒಂದು ಅದರ ಒತ್ತಡದ ಬಗ್ಗೆ ಅಧ್ಯಯನ ಮಾಡಿರ್ತಾರೆ. ಎಷ್ಟು ಒತ್ತಡವನ್ನ ಆ ದೋಣಿ ತಡ್ಕೋಬಹುದು, ಅಂದ್ರೆ ಆ ದೋಣಿ ಎಷ್ಟು ಒತ್ತಡವನ್ನ ನೀರ್ ಮೇಲೆ ಹಾಕಿದ್ರೆ ದೋಣಿ ಮುಳುಗಲ್ಲ, ಎಷ್ಟು ಒತ್ತಡ ದೋಣಿ ನೀರ್ ಮೇಲೆ ಹಾಕಿದ್ರೆ ದೋಣಿ ಮುಳುಗೋಗುತ್ತೆ, ಎಲ್ಲವನ್ನೂ ಅಧ್ಯಯನ ಮಾಡಿ ಅವ್ರು ಮ್ಯಾಕ್ಸಿಮಮ್ ಲೋಡ್ ಕೆಪಾಸಿಟಿ ಅಂದ್ರೆ ಗರಿಷ್ಠ ಜನಗಳ ಸಂಖ್ಯೆ ಅಂತೆಲ್ಲ ಹಾಕಿರ್ತಾರೆ ಅಲ್ವಾ? ಅದನ್ನೆಲ್ಲ ನಾವು.